ಈಗ ನೋಡಿ, ವಿರೋಧ ಪಕ್ಷರ ಪಕ್ಷದ ನಾಯಕರ ಹಿಂಡು ದಂಡು ಈಗ ಈ ಸಂತ್ರಸ್ತರ ಮನೆಗೆ ಹೋಗ್ತಾ ಇದೆ. ಅಂದರೆ ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ ಕಳ್ಕೊಂಡಿದಾರಲ್ಲ ಅವರೇ ಸಂತ್ರಸ್ತರು, ಅವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಇವರು ಆಶ್ವಾಸನೆ ಕೊಡ್ತಾರೆ. ಆಶ್ವಾಸನೆ ಕೊಟ್ಟು ಯಾವುದೇ ಕಾರಣಕ್ಕೂ ಇದನ್ನು ಸರ್ಕಾರ ಇದನ್ನು ಯಥಾವತ್ತಾಗಿ ಜಾರಿ ತರಬಾರ್ದು, ಇದನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ತಾರೆ. ಹೇಳಿ ಅದಾದಮೇಲೆ ಹೆಂಗೆ ಗೊತ್ತಾ, ಸರ್ಕಾರ ಈಗಲೇ ಆ ಸರ್ಕಾರದ ಧ್ವನಿ ಮತ್ತು ಧಾಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ವಾಪಸ್ ತಗೊಂಡೇ ತಗೋತಾರೆ ಅಂತ. ತಗೊಂಡ ಮೇಲೆ ಇವರೆಲ್ಲ ಹೇಳ್ಕೊತಾರೆ, ನಮ್ಮ ಇದರಿಂದಲೇ ನಮ್ಮ ಫೋರ್ಸಿಂದಲೇ ಅವರೆಲ್ಲ ವಾಪಸ್ ತಗೊಂಡ್ರು ನೋಡಿ ಅಂತ. ಪುಟ್ಟಯ್ಯನಪಾಳ್ಯದ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ಆರ್ ಅಶೋಕ್ ಹೋಗಿದ್ದಾರೆ, ಜೊತೆಗೆ ಬೊಮ್ಮಾಯಿ ಅವರು ಹೋಗಿದ್ದಾರೆ, ಶಾಸಕ ಸಿ ಕೆ ರಾಮಮೂರ್ತಿ ಹೋಗಿದ್ದಾರೆ. ಎಲ್ಲರೂ ಹೋಗಿ ಪ್ರತಿಭಟನೆಯನ್ನು ಕೂಗಿದ್ದಾರೆ. ಜನಗಳ ಜೊತೆ ನಾವಿದ್ದೀವಿ ಅಂತ ಸಂದೇಶವನ್ನು ರವಾನಿಸಿದ್ದಾರೆ.
ದೇವಸ್ಥಾನದ ಮುಂದೆ ಹೂವು ಮಾರ್ತಾ ಇರೋರು ಕಟ್ ಮಾಡಿದ್ದೀರ. ದೇವಸ್ಥಾನದ ಮುಂದೆ ಹೂವು ಮಾರೋರು, ದಾರಿಯಲ್ಲಿ ಸೊಪ್ಪು ಮಾರೋರು, ಅವ್ರದ್ದು ರೇಷನ್ ಕಾರ್ಡ್ ಕಟ್ ಮಾಡಿದ್ದೀರ. ಇದು ಮನೆಯಾಳ ಸರ್ಕಾರ. ಇದು ಈ ಥರ ಪಾಪ ಮಾಡಿದ ಸರ್ಕಾರ ನಿಜವಾಗೂ ನಿಮಗೆ ನರ್ಕದಲ್ಲೂ ಸ್ಥಾನ ಇಲ್ಲ. ನಿಮ್ಮ ನರ್ಕಕ್ಕೆ ಹೋದ್ರೆ ಅಲ್ಲೂ ಗೇಟ್ ಪಾಸ್ ಕೊಡ್ತಾರೆ ನಿಮಗೆ ಅಂತ ಅನ್ನ ಕೀಳುವಂಥ ಕೆಲಸವನ್ನು ಇವತ್ತು ಮಾಡಿದರೆ ಇದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದ್ದೀರಿ. ವಿಧಾನಸಭೆ ಅಧಿವೇಶನದಲ್ಲೂ ಕೂಡ ನಾವು ದೊಡ್ಡ ಹೋರಾಟವನ್ನು ಮಾಡ್ತೀರಿ. ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವು ಹೇಳಿದ್ದೀರ ಅವಾಗೆಲ್ಲ ಇಮಿಡಿಯೇಟಾಗಿ ರೇಷನ್ ಕಾರ್ಡನ್ನು ಅರ್ಜಿ ಹಾಕದೆ ಅದು ಕೊಡ್ಬೇಕು ಅವ್ರಿಗೆ. ನೀವು ಏನು ಕ್ಯಾನ್ಸಲ್ ಮಾಡಿದ್ದೀರಾ ಅದನ್ನು ಮತ್ತೆ ಚಾಲೂ ಮಾಡಬೇಕು. ನಿಮ್ಗೇನಾನ ಡೌಟ್ ಇದ್ರೆ ಯಾರ ಮೇಲೇನ ಅವ್ರ ಮನೆಗೆ ಬಂದು ಇನ್ಸ್ ನೋಟಿಸ್ ಕೊಟ್ಟು ಅವ್ರ ದಾಖಲೆ ತರಿಸಿ ಆಮೇಲೆ ಕ್ಯಾನ್ಸಲ್ ಮಾಡಿ. ಏಕಾಏಕಿ ಕ್ಯಾನ್ಸಲ್ ಮಾಡೋಕ್ಕೆ ನಿಮ್ಗೆ ಯಾವ ಅಧಿಕಾರ ಕೊಟ್ಟರು? ಇದು ಒಳ್ಳೇದಲ್ಲ.